ರೈತರಿಗೆ ಮತ್ತು ಕೈಗಾರಿಕೆ ಇಲಾಖೆ ಅಭಿವೃದ್ಧಿ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ. ಚಿಂತಾಮಣಿ ಕೈಗಾರಿಕೆ ಇಲಾಖೆ ಅಧಿಕಾರಿಗಳು ರೈತರೊಬ್ಬರ ಜಮೀನಿನಲ್ಲಿ ರಸ್ತೆ ಮಾಡಲು ಮುಂದಾಗಿದ್ದು, ರಸ್ತೆಯಲ್ಲಿ ಬರುವ ಮಾವಿನ ಗಿಡಗಳಿಗೆ ಹಣ ಪಾವತಿಸಿ ನಂತರ ವಶಪಡಿಸಿಕೊಳ್ಳುವಂತೆ ಒತ್ತಾಯಿಸಿರುವ ಘಟನೆ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ನಡೆಯಿತು. ಮೊದಲನೇ ಹಂತದಲ್ಲಿ ಕೈಗಾರಿಕೆ ಅಭಿವೃದ್ಧಿಪಡಿಸಲು ಸರ್ಕಾರ ರೈತರಿಗೆ ಭೂಸ್ವಾಧೀನ ಪಡೆಯಲು ಇಂತಿಷ್ಟು ಲಕ್ಷಗಳನ್ನು ನಿಗದಿಪಡಿಸಿದ್ದು, ಭೂ ಸ್ವಾಧೀನಾಧಿಕಾರಿಗಳು ಮುಂದಿನ ಜಮೀನಿನಲ್ಲಿ ಕೈಗಾರಿಕಾ ಅಭಿವೃದ್ಧಿಪಡಿಸಲು ರಸ್ತೆ ಮಾಡಲು ಮುಂದಾಗಿದ್ದು, ಆದರೆ ಮಸ್ತೇನಹಳ್ಳಿ ಗ್ರಾಮದ ಅಮರೀಶ್ ಎಂಬ ರೈತರಿಗೆ ಸೇರಿದ ಸರ್ವೆ ನಂಬರ್ 89ರಲ್ಲಿನ ಜಮೀನು ವಿಚಾರದಲ್ಲಿ ಕೆಲವು ಮಾವಿನ ಗಿಡಗಳು ಜೆಸಿಬಿಗಳಿಂದ ಕೀಳಲು ಅಧಿಕಾರಿಗಳು ಮುಂದಾದರು. ಈ ವೇಳೆಯಲ್ಲಿ ರೈತರಿಗೆ ಮತ್ತು ಭೂ ಸ್ವಾಧೀನಾಧಿಕಾರಿಗಳಿಗೆ ಮಾತಿನ ಚಕಮಕಿ ನಡೆಯಿತು. ನಂತರ ಭೂ ಸ್ವಾಧೀನಾಧಿಕಾರಿಗಳು ರೈತರ ಮನವೊಲಿಸಿ ಮಾವಿನ ಗಿಡಗಳು ಎಷ್ಟು ತೆಗೆಯುತ್ತೀವೋ ಅಷ್ಟಕ್ಕೂ ಸಹ ಪರಿಹಾರ ನೀಡುವುದಾಗಿ ಭರವಸೆ ನೀಡಿದ ನಂತರ ರಸ್ತೆ ಮಾಡಲು ಮುಂದಾದರು. ಇದೇ ವೇಳೆಯಲ್ಲಿ ಭೂ ಸ್ವಾಧೀನಾಧಿಕಾರಿ ಹರೀಶ್ ಶಿಲ್ಪ ಮಾತನಾಡಿ, ರೈತರ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಲು ನಾವು ಬಂದಿದ್ದೇವೆ. ಈಗಾಗಲೇ ಸರ್ವೆ ನಂಬರ್ 87ರ ಜಮೀನನ್ನು ನಾವು ಸ್ವಾಧೀನಪಡಿಸಿಕೊಂಡಿದ್ದು, ಸರ್ವೆ ನಂಬರ್ 89ರಲ್ಲಿ ಇರುವ ರೈತರು ನಾವು ಸ್ವಾಧೀನಪಡಿಸಿಕೊಳ್ಳಲು ಕೇಳಿದಾಗ ನಮಗೆ ಪರ್ಯಾಯ ಜಮೀನು ನೀಡುವಂತೆ ಕೋರಿರುತ್ತಾರೆ. ಹಾಗಾಗಿ ಅರ್ಜಿ ಪಡೆದು ಅವರಿಗೆ ಬದಲಿ ಜಮೀನನ್ನು ನೀಡುತ್ತೇವೆ ಎಂದರು. ಅದೇ ರೀತಿಯಾಗಿ ಇಲ್ಲಿನ ಮೂಲಭೂತ ಸಮಸ್ಯೆಗಳಲ್ಲಿ ಒಂದಾದಂತಹ ನೀರಿನ ವ್ಯವಸ್ಥೆಯನ್ನು ಸಹ ಮಾಡಲು ಕಾವೇರಿಯಿಂದಲೂ ಸಹ ನಾಲೆಯನ್ನು ತರುವ ಉದ್ದೇಶವನ್ನು ನಾವು ಹೊಂದಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೈಗಾರಿಕಾ ಅಭಿವೃದ್ಧಿ ಅಧಿಕಾರಿ ಆದರ್ಶ್, ಎಇಇ ಶ್ವೇತಾ, ಗ್ರಾಮಾಂತರ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್, ಗ್ರಾಮಸ್ಥರಾದ ಪಂಜಪ್ಪ, ನಟರಾಜ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅರ್ಜಿ ಕೊಡು. ಏನ್ ಕೊಡ್ಬೇಕು ನೀನು?
ನಾಳೆ ಬಂದು ಅರ್ಜಿ ಕೊಡ್ಬೇಕು.
ಏನ್ ಕೊಡ್ಬೇಕು?
ನಮ್ಗೆ ಡೆವಲಪ್ಮೆಂಟ್ ಇದು ಬೇಕು.
ಡೆವಲಪ್ಮೆಂಟ್ ಲ್ಯಾಂಡ್ ಬೇಕು ನನಗೆ, ಪೇಮೆಂಟ್ ಕೊಡಿ. OS ಇದೆ, OS withdraw ಮಾಡಿಸ್ಕೋಬೇಕು ನೀನು. OS developed land ಕೊಡ್ಬೇಕಾದ್ರೂ OS clear ಆಗಿರ್ಬೇಕು. ಇದು ಚೆನ್ನಾಗಿ ನೆನ್ಪಿಟ್ಕೊಂಡು ನೀನ್ ಸೆಟಲ್ ಮಾಡ್ಕೊಂಡು ಕರ್ಕೊಂಬ.
OS ಇರೋಕೆಲ್ಲ ಡೆವಲಪ್ ಲ್ಯಾಂಡ್ ಕೊಟ್ಟು ಕ್ಲಿಯರ್ ಮಾಡಿದ್ದೀರಾ ನೀವು?
ಎಲ್ಲ ಮಾಡಿದೆ ಮಾಡಿ.
ಪ್ರಾಜೆಕ್ಟು KIADB acquisition ಆಗಿರೋ ಜಾಗದಲ್ಲಿ ರೈತರು ಸಮಸ್ಯೆನ ಬಗೆಹರ್ಸಕ್ಕೆ ಇಲ್ಲಿ ಬಂದಿದ್ದಿತ್ತು. ಈ ಸರ್ವೆ ನಂಬರ್ 89, 89, 89 survey number 87 already acquire ಆಗಿ ನಮ್ಮ ಸುಪರ್ದಿಲಿದೆ. 89 ರೈತರಿಗೆ ಹೇಳಿ ಅವರು ಏನೋ ಡೆವಲಪ್ಡ್ ಲ್ಯಾಂಡ್ ಬೇಕಂತ ಹೇಳಿದ್ರು. ಅದಕ್ಕೆ ಅದು ಬದಲಿ ಜಾಗ ಅದನ್ನು ಕೊಡ್ತೀವಿ ಅಂತ ಹೇಳಿ ಅವ್ರು ಕನ್ವಿನ್ಸ್ ಮಾಡಿ ಜಾಗ ನಾವು ಡೆವಲಪ್ ರೋಡೆಲ್ಲ ಮಾಡೋದಕ್ಕೆ ಇವತ್ತು ಕ್ರಮ ತೊಗೊಂಡಿದ್ದೀವಿ. ಸೊ ಹಾಗಾಗಿ ಹಿಂದೆ ನಮ್ಮದೇನಿದೆ ಮಸ್ತೇನಹಳ್ಳಿ ಪ್ರಾಜೆಕ್ಟಲ್ಲಿ ಸುಮಾರು ಅದು ಹಿಂದೆ ಎಲ್ಲ KIADB ಒಂದು ಅಲಾಟ್ ಆಗಿಬಿಟ್ಟಿದೆ ಕಂಪ್ನಿಗೆ. ಅದೆಲ್ಲನೂ ಸ್ವಲ್ಪ ಏನಿತ್ತು ಸಮಸ್ಯೆಗಳನ್ನ ಬಗೆಹರ್ಸೋಕ್ಕೆ ಇಲ್ಲಿ ಬಂದಿದ್ದು, ಅದೆಲ್ಲ ಬಗೆಹರಿದು ಈಗ ಕ್ಲಿಯರ್ ಆಗ್ತಾ ಇದೆ. Thank you.
ನೀರಿಂದು ಅದಕ್ಕೆ ಅಂತಲೇ ಬೇರೆ ಪ್ರಾಜೆಕ್ಟ್ನೇ ಮಾಡ್ತಾ ಇದ್ದೀವಿ ನಾವು. ನಮ್ಮ ನರಸಾಪುರ ಪ್ರಾಜೆಕ್ಟಿಂದ ಬರೋ ETPಯಿಂದ ನಾವು ನೀರನ್ನ ಇಲ್ಲಿಗೆ ಸಪ್ಲೈ ಮಾಡಿ, ಅದರ ಆ ಬರೋ ಒಂದು ಏನು ರಿಸೋರ್ಸ್ ವಾಟರಿಂದ ನಮ್ಮದು ಫ್ಲಶಿಂಗ್ ಅದು ಆ ಥರದ್ದು ಕುಡಿಯೋ ನೀರಿನ ವ್ಯವಸ್ಥೆಗೆ ಬೋರ್ವೆಲ್ಸ್ ಎಲ್ಲ ತೆಗೆಯುವಂಥ ಈಗ ಪ್ರೆಸೆಂಟ್ಲಿ. ಆಮೇಲೆ ಕಾವೇರಿಯಿಂದನೂ ಒಂದು ಪ್ರಾಜೆಕ್ಟ್ ಬರ್ತಾ ಇದೆ, ಅದಾದರೆ ಎಲ್ಲ ಸಾಲ್ವ್ ಆಗುತ್ತೆ. ಶುರು ಮಾಡ್ತಾ ಇದ್ದೀವಿ. ಈ ಸಮಸ್ಯೆನ ಬಗೆಹರಿಸ್ಬೇಕು ಅಂತಲೇ ಶುರು ಮಾಡ್ತಾ ಇದ್ದೀವಿ.
ಈಗ ಒಟ್ಟಾರೆಯಾಗಿ
ಮಸ್ತೇನಹಳ್ಳಿಗೆ ಅಂತ ಬರ್ತಾ ಇಲ್ಲ, ಆ ದೇವನಹಳ್ಳಿಯಿಂದನೂ ಕಂಪ್ಲೀಟ್ಲಿ ಗೌರಿಬಿದನೂರ್ವರೆಗೂ ಪ್ರಾಜೆಕ್ಟಿಗೆ ಬರೋದು. ಇದು ಬರೀ ಮಸ್ತೇನಹಳ್ಳಿ ಕಂಪ್ನಿಗಳು ಏನು ಇಲ್ಲಿ ಡ್ರಾ ಅಂದರೆ ಬರ್ತಾ ಇದೆ, ಅಭಿವೃದ್ಧಿ ಏನು ಮಾಡ್ತಾ ಇದೆ, ಅದ್ರ ಸಮಸ್ಯೆ ಏನು ಕುಡಿಯೋ ನೀರು. ಆ ನೀರನ್ನು ಕಂಪ್ನೀಸ್ 1,000 ಆಗಿದೆ ಆಲ್ರೆಡಿ. ಗೌರಿ ದೇವನಹಳ್ಳಿಯಿಂದ ಇಲ್ಲಿವರೆಗೂ ಗೌರಿ 1,036 ಎಕರೆ ಎಲ್ಲ ಒಬ್ಬೊಬ್ರಿಗೆ ಅಲಾಟ್ ಆಗಿದೆ ಅಲ್ಲ. ಈಗ ಅಲ್ಲಿ ನಮ್ದೇನು ಡೀಮ್ ಫಾರೆಸ್ಟ್ ಇಶ್ಯೂ ಅವೆಲ್ಲ ಸಾಲ್ವ್ ಆದರೆ ದೊಡ್ಡ ಕಂಪ್ನಿ ತಂತಾನಾಗೆ ಬರುತ್ತೆ. ನಮ್ದು ಇಲ್ಲಿ ಸಾಲ್ವ್ ಆಗಿಲ್ದಿಲ್ಲ ಇರೋ ಕಾರಣಕ್ಕೋಸ್ಕರನೇ ನಾವು ಇವತ್ತು ಇಲ್ಲಿ ಬಂದಿರೋದೆಲ್ಲ.
ಅಂದಾಜು ಎಷ್ಟಿದೆ ಮೇಡಮ್ ದೊಡ್ಡ ದೊಡ್ಡ ಕಂಪ್ನಿಗಳು ಬರ್ತಕ್ಕಂಥ?
ಒಂದು ಮೂರ್ನಾಲ್ಕಂತೂ ಇದೆ.
ಮೇಡಮ್, ಮೊದಲನೇ ಹಂತದ್ದು ಇರ್ತಕ್ಕಂಥ ರೈತರು ಆರೋಪ ಮಾಡ್ತಾರೆ.
ಯಾರಪ್ಪ ಯಾರೋ ಹೇಳ್ತಾರೆ ಅಂದರೆ ಅದು ನಿಮಗೆ ದಾಖಲಾತಿ ತೊಗೊಂಡ್ಕೊಳ್ಬೇಕಲ್ವ, ಸುಮ್ಮನೆ ಹೇಗೆ ಎಲ್ಲದನ್ನು ನಾವು ಒಪ್ಕೊಳ್ಳಿಕ್ಕಾಗುತ್ತೆ ಅಲ್ವಾ?
ಸಾಕನ್ಸುತ್ತೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.